ಮಕ್ಕಳು ಬೇಕಾಗಿದ್ದ ಕೊಡ್ಸೋದು, ಅವ್ರು ಏನೋ ಬೇಡಲಿ ಅದನ್ನ ಇಲ್ಲ ಅನ್ನಂಗಿಲ್ಲ. ಒಬ್ಬ ತಂದೆ ಮ್ಯಾಳಿಗೆ ಮ್ಯಾಲ ಸಿಗರೇಟ್ ಸೇದಾಕತ್ತಿದ್ದ. ಸಿಗರೇಟ್ ಸೇದುವಂತ ಸಂದರ್ಭದೊಳಗ ಮಗ ಹಂಗ ಅಲ್ಲೇ ಆಟ ಆಡ್ಕೊಂತ ಆಟ ಆಡ್ಕೊಂತ ಮ್ಯಾಳಿಗೆ ಮ್ಯಾಲ ಹೋಗ್ತಾನ. ಹೋಗಿ ತಂದೆಯನ್ನ ಕದ್ದು ಮುಚ್ಚಿ ನೋಡ್ತಾನ. ನಮ್ಮಪ್ಪ ಕಾಲ ಮೇಲೆ ಕಾಲು ಹಾಕೊಂಡು ಮಸ್ತ್ ಸಿಗರೇಟ್ ಸೇದೋದನ್ನ ನೋಡಿರುವಂತ ಮಗ, ಓಹೋ ನನ್ನಪ್ಪ ಎಷ್ಟು ಚಂದ ಸಿಗರೇಟ್ ಸೇದಾಕತ್ತಾನಲ್ಲ, ನಾನು ಸಿಗರೇಟ್ ಸೇದಬೇಕಾ, ಅದ್ರೊಳಗಿರುವಂತ ಚೀಸ್ ಹೆಂಗೈತು ನೋಡ್ಬೇಕು ಅನ್ಕೊಂಡು. ಅವಾಗ ಒಂದು ದಿನ ಅಪ್ಪ ಹೊರಗಡೆ ಹೋಗಿರುವಂತ ಸಂದರ್ಭದೊಳಗೆ ಕಿಶೆದೊಳಗೆ ಸಿಗರೇಟ್ ಡಬ್ಬ ಇಟ್ಟಿದ್ದ, ಅದೇನು ಪಾಕೆಟ್, ಅದ್ರೊಳಗಿಂದ ಒಂದು ಸಿಗರೇಟ್ ತಗೊಂಡು ಅಲ್ಲೇ ಅಡಿಗೆ ಮನೆ ಒಳಗೆ ಕಡ್ಡಿಪಟ್ಟಣ ತಗೊಂಡು ಮ್ಯಾಲ್ಗಡೆ ಹೋದ ನೋಡ್ರಿ. ಮ್ಯಾಳಿಗೆ ಮ್ಯಾಲ ಮ್ಯಾಳಿಗೆ ಮ್ಯಾಲ ಹೋಗಿ ಮಸ್ತ್ ಅಪ್ಪನಂಗ ಕುರ್ಚಿ ಹಾಕೊಂಡು ಕಾಲ ಮ್ಯಾಲ ಕಾಲ್ ಹಾಕೊಂಡು ಕೂತ. ನಮ್ಮಪ್ಪ ಹೆಂಗ್ ಸೇತಿದ್ದ ನೋಡಬೇಕಂತ ಕಾಲ ಮ್ಯಾಲ ಕಾಲ್ ಹಾಕೊಂಡು ಮಸ್ತ್ ಹಿಂಗ್ ಬಿಡಿ ಹಿಡಿದು ಅದಕ್ಕೊಂದು ಕಡ್ಡಿಪಟ್ಟಣದಿಂದ ಸಿಗರೇಟ್ ಹಚ್ಕೊಂಡು ಮಸ್ತ್ ಹಿಂಗ್ ಸೇದಿ ಬಿಡಾಕತ್ತ ನೋಡ್ರಿ. ಮಗನ ಯಾವಾಗ ನೋಡಿದ ಓಡಿ ಎಲ್ಲಿ ಬಂದ ಅಂದ್ರೆ ಅಡಿಗೆ ಮನೆಗೆ ಬಂದ ಅಪ್ಪ. ಏ ಬಾಯಿಲ್ ಬಾಯಿಲ್ ಬಾಯಿಲ್, ಏನ್ರಿ ಏನಾಗೈತೆ ಹಿಂಗ ಕರೆಯಾಗತ್ತಿರಲ್ಲ ಅರ್ಜೆಂಟ್ ಒಳಗೆ ಏನಾಗೈತೆ? ಏ ಬಾಯಿಲ್ ಹೇಳ್ತೇನೆ ಬಾಯಿಲ್. ಹೆಂಡತಿನ ಕೈ ಹಿಡಿದ ಓಡೋಡಿ ಕರ್ಕೊಂಡು ಹೋದವನ ಮ್ಯಾಳಿಗೆ ಮ್ಯಾಲೆ ಕರ್ಕೊಂಡು ಹೋದ. ನೋಡಲಿ ನನ್ನ ಮಗ ಎಷ್ಟು ಚಂದ ಸಿಗರೇಟ್ ಸೇದಾಕತ್ತಾನ ಅಂದ. ಒಂದೆರಡು ಗೆಡ್ಡಿಗೆ ಅಲ್ಲೇ ಕೊಡಬಾರ್ದ ಕೊಟ್ಟಿದ್ರೆ ಮಗ ಹಂಗ ಇನ್ನೇಮಿ ಸಿಗರೇಟ್ ಅಲ್ರಿ ಏನು ಮುಟ್ತಿರ್ಲಿಲ್ಲ. ನನ್ನ ಮಗ ನೋಡಲಿ ಎಷ್ಟು ಚಂದ ಸಿಗರೇಟ್ ಸೇದಾಕತ್ತಾನ ಅನ್ನೋದ ತಡ. ಮುಂದೆ ಹೋಗಿ ನೋಡಿದ್ರು ತಂದೆ ತಾಯಿ ಇಬ್ರು ಕೂಡ ಎದುರು ನಿಂತು ಸಿಗರೇಟ್ ಸೇದಾಕ ಹಚ್ಚಿದ್ರು. ಏನು ಮಾಡ್ತೀರಿ, ಪರಿಸ್ಥಿತಿ ಎಲ್ಲಿಗೆ ಬಂದತ್ತು? ಯುವಕರು ಮಕ್ಕಳು ಯಾಕೆ ಕೆಡಾಕತ್ತಾವ ಅಂದ್ರ ಇದಕ್ಕೆ ಮೂಲ ಕಾರಣ ತಂದೆ ತಾಯಿನ. ಯಾಕಂದ್ರೆ ಇನ್ನೂ ಹದಿನೆಂಟು ವರ್ಷ ದಾಟಿರಲ್ಲ. ಬೆಳೆ ಬೆಳಗ್ಗೆ ಎಲ್ಲಿರ್ತಾವ ಅಂದ್ರೆ ಮನೆ ಒಳಗಂತೂ ಇರಂಗಿಲ್ಲ ಅವು. ಒಂದು ಆ ಕುಡುಕರ ಸಂಘ ಅಲ್ಲೇ ಇರ್ತಾವು, ಸರಿಯಾಗಿ ಅಂಗಡಿ ಮುಂದರ ಇರ್ತಾವು, ಇರ್ಲಿಕ್ಕಂದ್ರೆ ಎಮ್ ಎಲ್ ಎ ಆಫೀಸ್ ಮುಂದರ ಇರ್ತಾವು. ಇವು ಮೂರರ ಜಾಗ ಇವು ಫಿಕ್ಸ್.